Hi all, welcome back to my channel Suchi's Home Cooking. ಇವತ್ತಿನ ರೆಸಿಪಿ ಬಂದು Mangalore buns. ಶುರು ಮಾಡೋಣ. ಮೊದಲಿಗೆ ನಾನಿಲ್ಲಿ ನಾಲ್ಕು ಪಚ್ಚಬಾಳೆಹಣ್ಣನ್ನ ತೊಗೊಂಡಿದ್ದೀನಿ. ಚೆನ್ನಾಗಿ ಹಣ್ಣಾಗಿರುವಂಥ ಪಚ್ಚಬಾಳೆಹಣ್ಣು ತೊಗೊಂಡು ಅದನ್ನು ಸಿಪ್ಪೆ ಸುಲಿದು ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಸ್ಪೂನ್ ಅಥವಾ ಒಂದೂವರೆ ಸ್ಪೂನಷ್ಟು ಜೀರಿಗೆನ ಹಾಕಿದ್ದೀನಿ. ಹಾಕ್ಬಿಟ್ಟು ಅದಕ್ಕೆ ಶುಗರ್ ಹಾಕಬೇಕಾಗತ್ತೆ. ಶುಗರು ಈಗ ನಾಲ್ಕು ಬಾಳೆಹಣ್ಣಿದೆ, ಅದಕ್ಕೆ ಒಂದು ನಾಲ್ಕು ಸ್ಪೂನಷ್ಟು ಸಕ್ಕರೆನ ಹಾಕ್ತಾಯಿದ್ದೀನಿ. ಸಕ್ಕರೆ ಜಾಸ್ತಿ ಹಾಕೋಕೆ ಹೋಗ್ಬಾರ್ದು, ಯಾಕೆಂದರೆ ಪಚ್ಚಬಾಳೆಹಣ್ಣು ಸ್ವೀಟ್ ಆಗಿರುತ್ತೆ. ಈ ಬನ್ಸ್ನಲ್ಲಿ ಜಾಸ್ತಿ ಸ್ವೀಟ್ನೆಸ್ ಇದ್ದರೆ ಚೆನ್ನಾಗಿ ಅನಿಸಲ್ಲ, ಲೈಟಾಗಿರಬೇಕು, ಮೈಲ್ಡಾಗಿರಬೇಕು, ಆವಾಗಲೇ ಚೆನ್ನಾಗಿ. ಸೊ ನಾಲ್ಕು ಸ್ಪೂನ್ ಸಕ್ಕರೆನ ಹಾಕೋತಾ ಇದ್ದೀನಿ. ಇದನ್ನು ಬೇಕಿದ್ರೆ ನೀವು ಪೌಡ್ರು ಬೇಕಿದ್ದರೂ ಮಾಡೋ ಹಾಕೋಬೋದು. ಈಗ ಒಂದು ಕಾಲು ಟೀ ಸ್ಪೂನಷ್ಟು ಸೋಡಾ ಪುಡಿನೂ ಸಮೇತ ಇದಕ್ಕೆ ಹಾಕ್ತಾಯಿದ್ದೀನಿ. ಈಗ ಸ್ಮ್ಯಾಶರ್ನ ತೊಗೊಂಡು ನೀಟಾಗಿ ಸ್ಮ್ಯಾಶ್ ಮಾಡಬೇಕಾಗತ್ತೆ. ನೈಸಾಗಿ ಪೇಸ್ಟ್ ಥರ ಅದನ್ನು ಸ್ಮ್ಯಾಶ್ ಮಾಡಬೇಕಾಗತ್ತೆ. ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಈಗ ಅದಕ್ಕೆ ಒಂದು ಕಪ್ ಆಗುವಷ್ಟು ಹುಳಿ ಮೊಸರು ಅಥವಾ ಸ್ವೀಟ್ ಮೊಸರು ಇದ್ದರೂ ಪರವಾಗಿಲ್ಲ. ಹುಳಿ ಮೊಸರು ಇತ್ತು ಅಂತಂದರೆ ಅದು ಈಸ್ಟ್ ಫಾರ್ಮೇಷನ್ ಬೇಗನೆ ಆಗುತ್ತೆ, ತುಂಬಾ ಚೆನ್ನಾಗಿ ಆಗುತ್ತೆ ಅಂತೇಳಿ ಅಷ್ಟೇ. ಅದನ್ನು ಹಾಕಿ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ನೀಟಾಗಿ ಮಿಕ್ಸ್ ಆದಮೇಲೆ ಅದಕ್ಕೆ ಹಿಟ್ಟನ್ನು ಸೇರಿಸ್ಬೇಕಾಗತ್ತೆ. ನಾನಿಲ್ಲಿ ಮೈದಾ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಗೋಧಿ ಹಿಟ್ಟನ್ನು ಸಮೇತ ಸೇರಿಸ್ಕೋಬೋದು. ಮೈದಾ ಹಿಟ್ಟನ್ನು ಎಷ್ಟು ಹಾಕ್ಕೊಂಡಿದ್ದೀನಿ ಅಂದರೆ, ಮೊಸರು ಯಾವ ಕಪ್ನಲ್ಲಿ ಹಾಕ್ಕೊಂಡೋ ಅದೇ ಕಪ್ಪಲ್ಲಿ ಒಂದು ನಾಲ್ಕು ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ಸೇರಿಸ್ತಾ ಇದ್ದೀನಿ. ಸೇರಿಸ್ಬಿಟ್ಟು ನೀಟಾಗಿ ಹದವಾಗಿ ಅದನ್ನು ಕಲಿಸ್ಬೇಕಾಗತ್ತೆ. ನಿಮಗೇನಾದರೂ ಅದು ಮೈದಾ ಹಿಟ್ಟು ಕಮ್ಮಿ ಅಂತ ಅನ್ನಿಸ್ತು ಅಂತಂದರೆ ಬೇಕಿದ್ರೆ ಇನ್ನೂ ಒಂದು ಅರ್ಧ ಬೌಲಷ್ಟು ಹಿಟ್ಟನ್ನು ಹಾಕ್ಕೊಂಡು ನೀವು ಕಲಿಸ್ಕೋಬೋದು. ಈ ರೀತಿ ನೋಡಿ ನೀಟಾಗಿ ಕಲಿಸ್ಕೊಂಡಿದ್ದೀನಿ. ಈಗ ಕಲಸಿದ ಮೇಲೆ ಒಂದು ಟೀ ಸ್ಪೂನ್ ಆಗುವಷ್ಟು ಅಥವಾ ಒಂದು ಸ್ಪೂನ್ ಆಗುವಷ್ಟು ಎಣ್ಣೆನ ಹಾಕಿ ಅದು ನೀಟಾಗಿ ಅದನ್ನು ನಾದಿ ಓವರ್ ನೈಟ್ ಅದನ್ನು ಫರ್ಮೆಂಟೇಷನಿಗೆ ಬಿಡ್ತಾಯಿದ್ದೀನಿ. ನಿಮಗೆ ಟೀ ಟೈಮ್ ಸ್ನ್ಯಾಕ್ಸ್ ಆಗಿ ಬೇಕು ಅಂತ ಅನ್ನೋರು ಬೆಳಗ್ಗೆ ಅದನ್ನು ಕಲಸಿಟ್ಬಿಟ್ಟು ಸಂಜೆ ಅದನ್ನು ನೀವು ಮಾಡ್ಕೋಬೋದು. At least six to seven hours ಅದು ಫರ್ಮೆಂಟ್ ಆದರೆ ತುಂಬಾ ಚೆನ್ನಾಗಿ ಸ್ಮೂತಾಗಿ ಫ್ಲಫಿಯಾಗಿ ಅದು ಬರುತ್ತೆ. ಈಗ ನಾನು ಓವರ್ ನೈಟ್ ಅದನ್ನು ಫರ್ಮೆಂಟ್ ಮಾಡೋಕ್ಕೆ ಬಿಟ್ಬಿಟ್ಟು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಇದನ್ನು ಮಾಡ್ಕೋತಾ ಇದ್ದೀನಿ. ಸೊ ಸ್ಟವ್ ಮೇಲೆ ಒಂದು ಬಾಣಲಿ ಇಟ್ಬಿಟ್ಟು ಡೀಪ್ ಫ್ರೈ ಮಾಡೋದಕ್ಕೆ ಎಷ್ಟು ಬೇಕೋ ಆಯಿಲು ಅಷ್ಟನ್ನು ಹಾಕ್ಬಿಟ್ಟು ಹೀಟ್ ಆಗೋಕ್ಕೆ ಬಿಡ್ ಬಿಡ್ತಾಯಿದ್ದೀನಿ. ಈಗ ನೋಡಿ ಫರ್ಮೆಂಟ್ ಆಗಿದೆ ಹಿಟ್ಟು, ತುಂಬಾ ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಈಗ ಒಂದೆರಡು ಸತಿ ಅದನ್ನು ನಾದಬೇಕಾಗತ್ತೆ. ನಾದ್ಬಿಟ್ಟು ಬಿಲ್ಲೆಗಳಾಗಿ ಅಥವಾ ಉಂಡೆಗಳನ್ನಾಗಿ ಮಾಡ್ಕೋಬೇಕಾಗತ್ತೆ. ಎಣ್ಣೆ ಹೀಟ್ ಆಗೋದ್ರೊಳಗೆ ಬಿಲ್ಲೆಗಳನ್ನು ಮಾಡ್ಕೋತಾ ಇದ್ದೀನಿ. ಇದು ಯಾವ ರೀತಿ ಇರಬೇಕಂತಂದರೆ ಸ್ವಲ್ಪ ಜಾಸ್ತಿ ಹಿಟ್ಟನ್ನೇ ತೊಗೊಳ್ಬೇಕು. ಹಿಟ್ಟನ್ನು ಜಾಸ್ತಿ ತೊಗೊಂಡು ದಪ್ಪದಾಗಿ ಉಂಡೆಗಳನ್ನ ಕಟ್ಬಿಟ್ಟು ಇಡ್ತಾಯಿದ್ದೀನಿ. ಈ ಬನ್ಸ್ ಜೊತೆಗೆ ವೈಟ್ ಚಟ್ನಿ ಮಾಡಿದ್ದೆ, ಅದ್ರ ಜೊತೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿತ್ತು. ನೀವು ಒಂದ್ಸತಿ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು. ವೈಟ್ ಚಟ್ನಿಗೆ ಏನೂ ಇಲ್ಲ, ಕಡಲೆ, ಹುರ್ಗಡ್ಲೆ, ತೆಂಗಿನಕಾಯಿ, ಹಸಿರು ಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಉಪ್ಪು ಅಷ್ಟನ್ನೇ ಹಾಕ್ಬಿಟ್ಟು ಗ್ರೈಂಡ್ ಮಾಡಿ ಮಾಡಿದಂಥ ಚಟ್ನಿ ಅದು. ಸೊ ಅದನ್ನು ಅದ್ರ ಜೊತೆ ಕಾಂಬಿನೇಷನ್ ತುಂಬಾ ಚೆನ್ನಾಗಾಗುತ್ತೆ, ನೀವು ಒಂದ್ಸತಿ ಟ್ರೈ ಮಾಡಿ. ಈಗ ನೋಡಿ ಡಸ್ಟಿಂಗಿಗೆ ಅಂತ ಹೇಳ್ಬಿಟ್ಟು ಮೈದಾ ಹಿಟ್ಟನ್ನು ತೊಗೊಂಡಿದ್ದೀನಿ. ಅದನ್ನು ಡಸ್ಟಿಂಗ್ ಮಾಡಿಕೊಂಡು ನೀಟಾಗಿ ಉಜ್ಜಬೇಕಾಗತ್ತೆ.
ಸ್ವಲ್ಪ ದಪ್ಪದಾಗೆ ನಾವಿಲ್ಲಿ ಉಜ್ಕೋಬೇಕಾಗತ್ತೆ. ಲಟ್ಟಣಿಗೆ ಸಹಾಯದಿಂದ ನಾನು ಅದನ್ನು ಉಜ್ಕೊಳ್ತಾ ಇದ್ದೀನಿ. ಈಗ ಎಣ್ಣೆ ಸಮೇತನೂ ಕಾದಿದೆ. ನಿಮಗೆ ತಿಕ್ನೆಸ್ ತೋರಿಸ್ತೀನಿ, ಯಾವ ತಿಕ್ನೆಸ್ಸಿಗೆ ಈ ಪೂರಿ ಅಥವಾ ಬ Mangalore buns ಇರಬೇಕು ಅಂತೇಳ್ಬಿಟ್ಟು. ನೋಡಿ, ಈ ತಿಕ್ನೆಸ್ಸಿಗೆ ಅದು ಇರಬೇಕು. ನಾವಿಲ್ಲಿ ಎಣ್ಣೆನ ಚೆನ್ನಾಗಿ ಕಾಯಿಸ್ಕೋಬೇಕಾಗತ್ತೆ ಹೈ ಫೇಲ್ ಫ್ಲೇಮ್ನಲ್ಲಿ. ಅದು ಕಾದಾದ ಮೇಲೆ ಯಾವಾಗ ನಾವು ಅದನ್ನು ಹಾಕ್ತೀವೋ, ಬನ್ಸನ್ನು ಎಣ್ಣೆ ಒಳಗೆ ಹಾಕ್ತೀವೋ ಆವಾಗ ಸಿಮ್ಮಿಗೆ ಮಾಡಿಕೊಂಡು ನಿಧಾನಕ್ಕೆ ಕರಿಬೇಕಾಗತ್ತೆ. ಯಾಕೆಂದರೆ ಅದು ಒಳಗಿರುವಂಥ ಸ್ಟಫನ್ನು ಅದು ಚೆನ್ನಾಗಿ ಬೇಯಬೇಕಾಗತ್ತೆ. ಹಾಗಾಗಿ ಸಿಮ್ ಮತ್ತು ಮೀಡಿಯಮ್ ಮಧ್ಯದಲ್ಲಿ ಇಟ್ಕೊಂಡು ಅದನ್ನು ಬೇಯಿಸ್ಬೇಕಾಗತ್ತೆ. ನಾವು ಪೂರಿನ ಯಾವ ರೀತಿ ಬೇಯಿಸ್ತೀವೋ, ಮೇಲ್ಗಡೆ ಎಣ್ಣೆ ಹಾಕ್ತಾ ಅಥವಾ ರೊಟೇಟ್ ಮಾಡ್ತಾ, ಅದೇ ರೀತಿಯೇ ಈ ಬನ್ಸ್ನು ಸಮೇತ ನಾವು ಕರಿಬೇಕಾಗತ್ತೆ. ನೀಟಾಗಿ ಡೀಪ್ ಫ್ರೈ ಮಾಡ್ತಾ ಕಂದು ಬಣ್ಣ ಅಥವಾ ಗೋಲ್ಡನ್ ಬ್ರೌನ್ ಆಗೋವರೆಗೆ ಅದನ್ನು ಕರಿಬೇಕಾಗತ್ತೆ. ನೋಡಿ, ಈ ರೀತಿ ಇಷ್ಟು ಗೋಲ್ಡನ್ ಬ್ರೌನ್ ಆದರೆ ಸಾಕು. ಈಗ ಅದೇ ರೀತಿ ಒನ್ ಬೈ ಒನ್ ಕರ್ಕೋತಾ ಇದ್ದೀನಿ. ಇಷ್ಟೇ ನೋಡಿ, ಇದೇ ಮೆಥಡ್ನಲ್ಲಿ ನೀವು ಮಾಡಿದರೆ ಇಷ್ಟೇ ಸ್ಮೂತಾಗಿ ಫ್ಲಫಿಯಾಗಿ ನಿಮಗೆ Mangalore buns ರೆಡಿ ಆಗುತ್ತೆ. ಒನ್ ಬೈ ಒನ್ ಕರೆದಾದ್ಮೇಲೆ ನೋಡಿ ಈ ರೀತಿ ಬಂದಿದೆ. ಈಗ ಒಂದು ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ, ಒಳಗೆ ಎಷ್ಟು ಫ್ಲಫಿಯಾಗಿ ಬಂದಿದೆ ಅದು ಅಂತೇಳ್ಬಿಟ್ಟು. ನೋಡಿ, ಎಷ್ಟು ಸ್ಮೂತಾಗಿ ಫ್ಲಫಿಯಾಗಿ ಅದು ಬಂದಿದೆ. ಸೊ ಇದೇ ರೀತಿ ನೀವು ಮಾಡಿ ಟೇಸ್ಟ್ ಮಾಡಿ ಹೇಳಿ ಹೇಗೆ ಬಂತು ಅಂತ ಹೇಳ್ಬಿಟ್ಟು. ಇದನ್ನು ಬಿಸಿಯಾಗಿರ್ಬೇಕಾದ್ರೆ ಚಟ್ ಚಟ್ನಿ ಜೊತೆ ಸರ್ವ್ ಮಾಡಿ ನೀವು ಕೂಡ ಎಂಜಾಯ್ ಮಾಡ್ಬೋದು. ಸೊ ಮತ್ತೆ ನಿಮ್ಮನ್ನು ಭೇಟಿ ಆಗ್ತೀನಿ ಮತ್ತೊಂದು ರೆಸಿಪಿ ಜೊತೆಗೆ. Until then, happy cooking.